ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ಮಾಳ ಗ್ರಾಮ. ಸುಂದರ ಪರಿಸರದ ಮಧ್ಯೆ ಅನೇಕ ಪುರಾತನ ಕಾಲದ ಮನೆಗಳನ್ನು ನೋಡುತ್ತಾ ಹೋಗೋಣ. ಮಣ್ಣಿನ ಗೋಡೆ, ಕಲಾತ್ಮಕ ಮರದ ರಚನೆಗಳನ್ನು ಹೊಂದಿರುವ ಇವು ನೂರಾರು ವರ್ಷಗಳ ಇತಿಹಾಸ ಹೊಂದಿವೆ. ಮನೆ ನಿರ್ಮಾಣದ ಹಿಂದೆ ಹಿರಿಯರು ಹೊಂದಿದ್ದ ಅಪಾರ ಜ್ಞಾನ ಇಲ್ಲಿ ವ್ಯಕ್ತವಾಗುತ್ತದೆ. ಕೆಲವು ಮನೆ ಒಳಗೆ ಬಾವಿ, ಸುತ್ತಲೂ ಎತ್ತರವಾದ ಮಣ್ಣಿನ ರಕ್ಷಣಾ ಗೋಡೆ ಕಾಣಬಹುದು. ಮಾಡಿ ಮನೆಯ ಮೇಲಿನ ಭಾಗದಲ್ಲಿ ಅಡಿಕೆ ಒಣಗಿಸಲು ವಿಶೇಷ ವ್ಯವಸ್ಥೆ ಇಲ್ಲಿದೆ.
ನನ್ನ ಹೆಸರು ರಾಮನಾಥ್ ಕೆ ಕೇಮೆ ಎಂದಳೆ, ಪಟ್ನ ಇತ್ತು ಮಾಳ. ನಮ್ಮ ತಂದೆಯವರ ಹೆಸರು ಎಸ್ ಕೃಷ್ಣ ಭಟ್ ಅಂತೇಳಿ.
ಪಟ್ಲ ಹಿತ್ಲು ಮನೆ ಸಾಕಷ್ಟು ಪುರಾತನ ಕಾಲದ ಇತಿಹಾಸ ಹೊಂದಿದೆ. ಇಲ್ಲಿಯ ಪ್ರದೇಶದ ಜೊತೆ ಮಾಳ ವಿಷ್ಣುಮೂರ್ತಿ ದೇವಸ್ಥಾನದ ಜೊತೆ ಸಂಬಂಧ ಹೊಂದಿತ್ತು. ಹಳೆಯ ಕಾಲದ ಮನೆ ಈಗ ಇಲ್ಲದಿದ್ದರೂ, ಈಗ ಇರುವ ಮನೆ ಸುಮಾರು ನೂರೈವತ್ತು ವರ್ಷಗಳ ಇತಿಹಾಸ ಹೊಂದಿದೆ. ಮನೆಯ ರಚನೆಯ ಇಲ್ಲಿಯ ಯಜಮಾನರು ವಿವರಿಸಿದ್ದಾರೆ.
ನಮ್ಮ ತಂದೆಯವರು ಮೂಲವಾಗಿ ಸಾಮಾನ್ಯ ಸಾವಿರದ ಮೂವತ್ತರಿಂದ ಮೂವತ್ತೈದರ ಒಳಗೆ ಕುಂದಾಪುರ ತಾಲೂಕಿನ ಚಿಂಗಿನ ಕೂಡ್ಲು ಎಂಬ ಮನೆತನದಿಂದ ಮನೆಯ ಅಳಿಯನಾಗಿ ಈ ಸ್ಥಳಕ್ಕೆ ಬಂದವರು. ನಮ್ಮ ತಾಯಿಯವರ ಪ್ರಾಪರ್ಟಿ ಅಳಿಯ ಅಳಿಯನಾಗಿ ಬಂದವರು. ಸಾಮಾನ್ಯ ಹಿಂದಿನ ದಾಖಲೆಯ ಪ್ರಕಾರ ಈ ನಮ್ಮ ಇದು ಎರಡನೆಯ ಮನೆ, ನಮ್ಮ ತಾಯಿಯವರ ತಂದೆಯವರ ಮನೆ ಇದು. ಮೂಲ ಮನೆ ಕೆಳಗಿನ ಮನೆ ಅಂತೇಳಿ. ಅದು ಹತ್ತು ಸಾಮಾನ್ಯ ನನ್ನ ಅಂದಾಜು ಒಂದು ಇನ್ನೂರರಿಂದ ಇನ್ನೂರೈವತ್ತು ವರ್ಷ ಆಗಿರಬಹುದು. ಅದು ಈಗ ಇಲ್ಲ. ಇದು ನಮ್ಮ ಅಜ್ಜನವರು, ತಾಯಿಯವರ ತಂದೆಯವರು ವಿಭಾಗ ಪತ್ರದ ಮೂಲಕ ಇಲ್ಲಿ ಬಂದು ಕೂತ್ಕೊಂಡದ್ದು ಸಾಮಾನ್ಯ ಸಾವಿರದ ಒಂಬೈನೂರ ಹನ್ನೊಂದು ಇರಬಹುದು ಎಂಬ ಇರಬಹುದು. ಹನ್ನೊಂದಲ್ಲ, ಸಾವಿರದ ಒಂಬೈನೂರ ಎರಡರಲ್ಲಿ ಮೂರರಲ್ಲಿ ಮೊದಲನೇ ಅವರಿಗೆ ಪಾಲ್ಪಟ್ಟಿ ಆದ್ದು, ಮತ್ತೆ ಹನ್ನೊಂದರಲ್ಲಿ ಆದ್ದು. ಆ ಅಂದಾಜು ಪ್ರಕಾರ ಈಗ ಈ ಮನೆಗೆ ಒಂದು ನೂರ ಮೂವತ್ ನಲ್ ಮೂವತ್ತರಿಂದ ನಲವತ್ತು ವರ್ಷ ಆಗಿರಬಹುದು. ಇದು ನನ್ನ ಅಂದಾಜು. ಬಂದ ಮೇಲೆ ನಮ್ಮವರು ಕಟ್ಟಿದ್ದು. ಅದು ಒಂದು ನನ್ನ ಒಂದು ಸಾಮಾನ್ಯ ತಿಳುವಳಿಕೆ ಏನಂದ್ರೆ, ಸಂಪನ್ಮೂಲದ ಕೊರತೆಯಿಂದಾಗಿ ಹಿಂದೆ ಓಡಿ ಬಂದದ್ದವರು. ಹಾಗಾಗಿ ಮೂಲ ಮನೆ ಒಂದು ಅಡಿಗೆ ಮನೆ ಮತ್ತು ಒಂದು ದೇವರ ಕೋಣೆ ಅಂತೇಳಿ, ಅದಕ್ಕೆ ಆಚೆ ಈಚೆಯಿಂದ ಎರಡು ರೂಮ್ಗಳನ್ನು ಕಟ್ಟಿರಬಹುದು. ಮತ್ತೆ ಅವರ ಸಂಪನ್ಮೂಲ ಮತ್ತು ಸಂಪನ್ಮೂಲದ ಬೆಳವಣಿಗೆ ಆದ ಹಾಗೆ, ಸಂಸಾರಗಳು ದೊಡ್ಡ ಆದ ಹಾಗೆ ಆ ಹಳೆ ಮನೆಗಳನ್ನೇ ನಾಲ್ಕು ಬದಿಯಲ್ಲಿ ವಿಸ್ತರಿಸುವ ಇದಕ್ಕೆ ಹೋಗಿರಬಹುದು. ಹಾಗಾಗಿ ಆ ರೀತಿಯ ಒಂದು ಬಂದಿರಬಹುದು. ಮತ್ತೆ ಮನೆಯ ಮಧ್ಯದಲ್ಲಿ ಅಂಗಳ, ಸುತ್ತ ಸುತ್ತು ಮೊದಲು ಹೇಳ್ತಾರೆ. ಅದು ಬಂದ ಕಲ್ಪನೆ ಒಂದು ಮನೆಯಲ್ಲಿರುವ ಮನೆಯ ಯಜಮಾನ ಹೊರಗೆ ಹೋದ ಮೇಲೆ ಮನೆಯಲ್ಲಿ ಒಬ್ಬಂಟಿಗರಾಗಿರುವಂತಹ ಅವರ ಪತ್ನಿ ಇರ್ಬೋದು, ತಮ್ಮ ಮಕ್ಕಳು ಇರ್ಬೋದು, ಅವರ ಒಂದು ರಕ್ಷಣೆಗಾಗಿ ಹೊರಗಿನ ಮನೆಯ ಹೊರಗಿನ ಬದಿಯಲ್ಲಿ ಒಂದು ಸುತ್ತಮುತ್ತಲು ಈ ರೀತಿಯ ವ್ಯವಸ್ಥೆ ಮಾಡಿಕೊಂಡಿರಬಹುದು, ಆ ಒಂದು ಇದಕ್ಕಾಗಿ ಮಾಡಿಕೊಂಡಿರಬಹುದು.
ಉದ್ದೇಶ. ಕೆಲವು ಕಡೆ ದೊಡ್ಡ ದೊಡ್ಡ ಈ ಈ ಗೋಡೆಗಳನ್ನ ಮನೆಯಿಂದ ಹೊರಗಡೆ ಕಟ್ಟಿದಂತ.
ಅದೇ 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 ಒಂದು ಕಾರಣ, ಅದೇ ಒಂದು ಕಾರಣ, ಅದು ಅದೇ ಒಂದು ಕಾರಣ.
ಹೌದು ಹೌದು, ಅದೇ ರಕ್ಷಣೆಯ ದೃಷ್ಟಿಯಿಂದ.
ಅದು ರಕ್ಷಣೆಯ ದೃಷ್ಟಿಯಿಂದ ನಾಯಿಗಳು ಇರ್ಬೋದು, ಪ್ರಾಣಿಗಳು ಇರ್ಬೋದು, ಮನುಷ್ಯನ ಚಲನವಲನ ಇರ್ಬೋದು, ಆ ಒಂದು ಇದರಿಂದ ಬಂದಿರಬಹುದು ಆ ರೀತಿಯ ಒಂದು ಕಲ್ಪನೆ.
ಹೌದು, ಮನುಷ್ಯರ ಕಳ್ಳರು. ಹೌದು
ಮತ್ತು ಹಿಂದಿನ ಕಾಲದಲ್ಲಿ ಒಂದು ಮನೆಯಲ್ಲಿ ಹತ್ತು ಜನ ಹದಿನೈದು ಜನ ಈ ರೀತಿಯ ಸಂಸಾರ ಇರುವುದರಿಂದಾಗಿ ಜಾಗದ ಅಭಾವಕ್ಕಾಗಿ ಮಾಡಿ ಮಾಡಿರುವ ಒಂದು ಇದು ಇರ್ಬೋದು ಅದು.
ಹೌದು, ಅದೇ ಇರುವಂಥದ್ದು. ಹೌದು, ಅದೇ ಮಾಡಿರ್ಬೋದು. ಹೌದು. ಹಿಂದಿನ ಕಾಲದ ದುಡಿಮೆ ಮುಖ್ಯವಾಗಿ ಇಲ್ಲಿ ಗದ್ದೆಗಳು ನೋಡಿ ಕಡಿಮೆ, ಅಡಿಕೆ ತೋಟಗಳೇ ಹೆಚ್ಚಾಗಿರುವಂಥದ್ದು.
ಹಾ,
ಅಂದ್ರೆ ಇದು ನೀವು ಬಂದ ಕೂಡಲೇ.
ಅಲ್ಲಲ್ಲ, ಇದು ಗದ್ದೆಗಳು ಎಡಪಾಡಿಗಳಲ್ಲಿಯೂ ಹೇಳಿ ನಿಮ್ಮ ಅಲ್ಲಿ ಕೂಡ ಬಾಗಾಯಿತುಗಳ ಸಂಖ್ಯೆ ಕಮ್ಮಿ ಉಂಟು.
ಹೌದದೇ
ಎಲ್ಲ ಗದ್ದೆಗಳಿದ್ದವು. ಕೊಚ್ಚಿಯಲ್ಲಿ ಗದ್ದೆ ಇತ್ತು, ನಿಮ್ಮ ಶಿವೆ ತೋಟದಲ್ಲಿ ಇತ್ತು, ಮತ್ತೆ ಚಿಪ್ಪಣ್ಕ ರಾಮಚಂದ್ರ ಭಟ್ರಲ್ಲಿ ಇದ್ರಲ್ಲ ಅವರ ಮನೆ ಅದು ಗದ್ದೆ.
ಗದ್ದೆ ಇತ್ತು. ಹಾಂ ಹಾಂ ಹೌದದು ಗದ್ದೆಯಲ್ಲ. ಹಾಂ
ಇಲ್ಲಿ ಸಾಮಾನ್ಯ ಹದಿನೈದರಿಂದ ಇಪ್ಪತ್ತು ಎಕರೆ ಜಾಗದಲ್ಲಿ ಬಾಗಾಯಿತು ಅಂತೇಳಿ ಇದ್ದದ್ದು ಬ್ರಿಟಿಷರ ಕಾಲದಲ್ಲಿ ಪ್ರತಿಯೊಂದು ಕಡೆಗಳಲ್ಲೂ ಎರಡು ಎಕರೆ ಮೂರು ಎಕರೆ, ಉಳಿದದ್ದೆಲ್ಲ ಗದ್ದೆ ಮತ್ತು ಗುಡ್ಡೆ ಜಾಗ.
ಗುಡ್ಡೆ ಜಾಗ. ಹಾಂ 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 ಅಡಿಕೆ ಇತ್ತೀಚೆಗೆ ಆರಂಭ ಆಯಿತು, ಒಂದು ನೂರು ವರ್ಷ ಒಂದು ಆಗಿರ್ಬೋದಲ್ಲ.
ಅದು ಹೌದೌದು ಹೌದೌದು, ಅಡಿಕೆ ಒಂದು ಇನ್ನೂರು ವರ್ಷ ಆಗಿರ್ಬೋದು.
ಹಾಂ ತೋಟ ಮಾಡಿ.
ಮತ್ತೆ ಎಲ್ಲ ಗದ್ದೆ ತೆಗೆದು ತೋಟ ಮಾಡಿದವರು. ಮೂಲ ಮೂಲ ಇಲ್ಲಿಯ ಬಾಗಾಯಿತು ಅಂದ್ರೆ ಅಡಿಕೆ ಬಾಗಾಯಿತು ಅಷ್ಟೇ ಇರುವುದು.
ಹೌದೌದು,
ಹದಿನೈದು ಇಪ್ಪತ್ತು ಎಕರೆ ಇದ್ದವನಿಗೆ ಕೂಡ ಎರಡರಿಂದ ಮೂರು ಎಕರೆ. ಈಗ ನಮ್ಮದು ಇಪ್ಪತ್ತಾರು ಇಪ್ಪತ್ತ ಇಪ್ಪತ್ತಾರಿಲ್ಲ ಇಪ್ಪತ್ಮೂರು ಇಪ್ಪತ್ನಾಲ್ಕು ಎಕರೆ ನಮ್ಮ ತಾಯಿಯವರ ಹಿಸ್ಸೆಗೆ ಬಂದಂತ ಜಾಗದಲ್ಲಿ ಖಾಲಿ ಮೂರು ಎಕರೆ ಭಾಗಕ್ಕಿದ್ದದ್ದು.
ಮೂರು ಎಕರೆ. ಹೌದು ಹಾಂ
ಮತ್ತೆ ಎಲ್ಲ ಗದ್ದೆ ಮತ್ತು ಇದು ಎಂತ ಹೇಳೋದಕ್ಕೆ ಪುಂಜಸ್ಥಳ, ಪಾಡಿ ಪಾಡಿ ಸ್ಥಳ.
ಪುಣ್ಯಸ್ಥಳ ಪಾಡಿ ಪಾಡಿ. ಹ್ಞೂ
ಹಾಗಾಗಿ ಇದೆಲ್ಲ ಮತ್ತೆ ಅದು ಸೇರಿಲ್ಲ ಅಷ್ಟು.
ಮತ್ತೆ ಆಯ್ತು. ಹ್ಞೂ ಹ್ಞೂ
ಮತ್ತೆ ಸಾಗುವಳಿ ಮಾಡಲಿಕ್ಕೆ ಮತ್ತೆ ಕಷ್ಟ ಆಯಿತು. ಹಾಗಾಗಿ ಒಂದಕ್ಕೊಂದು ಹೊಂದಾಣಿಕೆ ಆಯಿತು.
ಹೊಂದಾಣಿಕೆ ಆಗಿ.
ಆರ್ಥಿಕ ಸಂಪನ್ಮೂಲದ ಇದರಲ್ಲಿ ಆದಾಯ ಜಾಸ್ತಿ ಅಂತ ಆಯಿತು. ಆರ್ಥಿಕ ಬೆಳೆ ಅಡಿಕೆ ಅಂದ್ರೆ ಅಡಿಕೆ ಮತ್ತು ತೆಂಗು ಈಗ ಎಲ್ಲರೂ ಅದಕ್ಕೆ ಹೋಗುದು ಯಾಕೆ?
ಹೌದದೇ
ಅದು ಆರ್ಥಿಕ ಬೆಳೆ. ಬೇಸಾಯ ಬಿಟ್ಟದ್ದು ಆರ್ಥಿಕ ಬೆಳೆ ಅಲ್ಲ ಅದು, ದ್ವಿದಳ ಧಾನ್ಯ ಮತ್ತು ಇದು ಆರ್ಥಿಕವಾಗಿ ಅದರಲ್ಲಿ ಮನುಷ್ಯನಿಗೆ ಇದು ಇಲ್ಲ ಅಂತೇಳಿ ಅದನ್ನು ಬಿಟ್ಟರೆ ಇದು ಇದು ಒಂದು
ಆರ್ಥಿಕ ಬೆಳೆ. ಹ್ಞೂ ಹ್ಞೂ
ಚಾವಡಿ. ಇದು ಚಾವಡಿಯ ಕಲ್ಪನೆ. ಅಂದ್ರೆ ಹಿಂದಿನ ಕಾಲದಲ್ಲಿ ಸ್ವಲ್ಪ ಆಚರಣೆಗಳು ಜಾಸ್ತಿ ಇದ್ದರಿಂದಾಗಿ ಅನ್ಯ ಅಂದ್ರೆ ಆಗಿನ ಕಾಲದ ಒಂದು ಅನುಕರಣೆಗೆ ಹೊಂದಿಕೊಂಡು ಆ ಚಾವಡಿ ಎಂಬ ಒಂದು ಪರಿಕಲ್ಪನೆ ಬಂದು ಅದು ಅದರಲ್ಲಿ ಯಾರು ಒಳಗೆ ಬರ್ಬೋದು ಹೊರಗೆ ಹೋಗ್ಬೋದು ಈ ರೀತಿಯ ಒಂದು ಕಲ್ಪನೆಗಾಗಿ ಸ್ವಲ್ಪ ಇರ್ಬೋದು.
ಹೌದದೇ. ಹಾಂ ಹೌದದೇ ಹೌದೌದು ಪರಿಕಲ್ಪನೆ. ಹೌದು ಹೌದದೇ ಬರ್ಬೋದು. ಹೌದದೇ.
ಮತ್ತೆ ನಮ್ಮ ಹಿಂದೂ ಸಂಸ್ಕೃತಿಯ ಆಚರಣೆಗೆ ಭಂಗ ಬರಬಾರದು, ಮಡಿ ಮೈಲಿಗೆಲ್ಲ ಸ್ವಲ್ಪ ಜಾಸ್ತಿ ಇತ್ತಲ್ಲ ಅದು ಆಗಿನ ಕಾಲದ್ದು, ಅದಕ್ಕೆ ಹೊಂದಿಕೊಂಡು ಇದನ್ನು ಮಾಡಿರಬಹುದು ಒಂದು ಕಾರಣ ಚಾವಡಿ ಎಂಬ ಒಂದು.
ಹ್ಞೂ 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 ಹೌದು ಹೌದು ಹೌದದೇ ಹೌದದೇ. ಹೌದು, ಪರಿಕಲ್ಪನೆ ದೃಷ್ಟಿಯಿಂದಲೂ ಇರ್ಬೋದು.
ಮತ್ತೆ ಆರೋಗ್ಯದ ದೃಷ್ಟಿಯಿಂದಲೂ ಇರಬಹುದು.
ಅದೇ. ಹ್ಞೂ
ಮತ್ತೊಂದು ಮನೆಗೆ ಒಂದು ಅಲಂಕಾರಿಕ ವಿಷಯ ಅಂದರೆ ಒಂದು ಮನೆಯಲ್ಲಿರುವ ಓಪನ್ ಚಾವಡಿ, ಗಾಳಿ, ಬೆಳಕು ಎಲ್ಲದಕ್ಕೂ ಒಂದು ಅದನ್ನು ಅದರಿಂದ ಒಂದು ಮನಸ್ಸಿಗೆ ಶಾಂತಿ, ಕೆಲಸ ಮಾಡಿಕೊಂಡು ಆರಾಮವಾಗಿ ಬಂದು ಕುತ್ಕೊಳ್ಳಿಕ್ಕೆ, ಮನೆಯ ಒಳಗೆ ಕುತ್ಕೊಳ್ಳೋದಕ್ಕೂ ಮತ್ತು ಹೊರಗೆ ಕುತ್ಕೊಳ್ಳೋದಕ್ಕೂ ವ್ಯತ್ಯಾಸ ಉಂಟು.
ಹಾಂ,
ಅದು ಅದು ಭೈರವಾರಸರದ್ದು ಕಾಲದಲ್ಲಿ ಯಾರೋ ಲಿಂಗಾಯತರು ಅಲ್ಲಿ ಇದ್ದರಂತೆ, ಹಾಗಾಗಿ ಅವರ ಒಂದು ಸಮಾಧಿಯನ್ನು ಇಲ್ಲಿ ಇದು.
ಕಾಲದಲ್ಲಿ ಇದೆ ಲಿಂಗಾಯತರು. ಹಾಂ ಹಾಂ,
ಹಾಗಾಗಿ ನಮ್ಮ ವಿಷ್ಣುಮೂರ್ತಿ ದೇವಸ್ಥಾನದ ಆಡಳಿತದ ಕಾಲದಲ್ಲಿ ಹಾಗಾಗಿ ಅದಕ್ಕೆ ನಮ್ಮ ಈ ನಮ್ಮ ಇಲ್ಲಿಯ ಪಟ್ಟಣ ಸ್ಥಳ ಮತ್ತು ಅಲ್ಲಿಗೆ ಕನೆಕ್ಷನ್ ಉಂಟು. ಅದು ನಿಮ್ಮ ವಿಷ್ಣುಮೂರ್ತಿ ದೇವಸ್ಥಾನದ ಇದರಲ್ಲಿ ಇದರಲ್ಲಿ
ಕಲೆಕ್ಷನ್ ಉಂಟು ಶಾಸನದಲ್ಲಿ.
ಶಾಸನದ ಇದರಲ್ಲಿ ಬರ್ತದೆ ಅಲ್ಲಿ ಹೆಸರು ಪಟ್ನ ಇತ್ತು.
ಹಾಂ ಹಾಂ, ಪಟ್ಲ ಇತ್ಲು ಅಂತ.
ಹೌದು ಹೌದು,
ಹೌದೌದು. ಹಾಂ ಹಾಂ ಹಾಂ, ಇಲ್ಲಿಗೂ ಅಲ್ಲಿಗೂ ಸಂಬಂಧ ಸಂಬಂಧ ಉಂಟು.
ಅದೇ ಅದು ಏನು ಸಂಬಂಧ ಉಂಟು. ಹೌದು ಹೌದು ಹೌದು,
ಆದ್ರಿಂದ ಇದು ಪ್ರಾಚೀನತೆ ಇರುವಂಥ ಒಂದು ಸ್ಥಳ, ಜಾಗ.
ಜಾಗ ಹೌದು ಹೌದು ಹೌದು,
ಹೌದು. ಆವಾಗ ಪ್ರಾಚೀನತೆಯಲ್ಲಿ ಆ ಮನೆ ಏನಾದರೂ ಕೆಳಗಡೆ ಕೆಳಗಡೆ ಇದ್ದಂಥ ಮನೆ ಇದ್ದಿರ್ಬೋದು, ಮೂಲ ಮನೆ.
ಅದೇ ಮೂಲ ಮನೆ, ಮೂಲ ಮನೆ.
ಹ್ಮ್ ಹ್ಮ್ ಹ್ಮ್.
ಹೌದು ಹೌದು ಹೌದು, ಅದು ಇಲ್ಲ, ಅಲ್ಲಿಗೆ ತೆಗೆದಿದ್ದಾರೆ.
ಇಲ್ಲಿ ನೋಡ್ಬೋದಾ ಮೂಲ ಮನೆಯನ್ನು?
ಅದು ತೆಗೆದಿದ್ದಾರೆ.
ತೆಗ್ದಿದಾರಲ್ಲ, ಬೇರೆ ಏನು ಏನಿಲ್ಲ. ಹ್ಮ್.
ಇಲ್ಲಿ ಮೂಲ ಮನೆಗಳು ಇರುವುದು ಭಾರತ ಮಾಳದಲ್ಲಿ ಬೆರಳೆಣಿಕೆ ಉಳಿದದ್ದು ಇದ್ದಾವೆ, ಇಲ್ಲಂತ ಇಲ್ಲ, ಕಮ್ಮಿ.
ಹೌದೌದು. ಹ್ಮ್ ಹ್ಮ್. ಅಂದರೆ ಹೆಬ್ಬಾರ್ ಮನೆ ಉಂಟು, ಅದು ಕೂಡ ನಾನು ನೋಡಿದ್ದೇನೆ.
ಹೌದು
ಅಲ್ಲಿ ಏನಿಲ್ಲ ಈಗ. ಆ ಮೂಲ ಮನೆಯಲ್ಲಿ ಇದ್ದದ್ದು ಎಲ್ಲ ತೆಗ್ದಿದ್ದಾರೆ, ವಸ್ತು ಮಾಡಿದ್ದಾರೆ.
ಹೌದಪ್ಪ, ಅವರದ್ದೆಲ್ಲ ಹೋಯ್ತು.
ಆಮೇಲೆ ಬೇರೆ ಬೇರೆ ಮನೆಗಳು ಉಂಟು. ಮೂಲ ವಸ್ತು ವಸ್ತು ನೋಡಿದ್ದೇನೆ, ಅದು ನೋಡಿದ್ದೇನೆ ನಾನು.
ಶಂಕರ್ ಜೋಶಿ ಅವರದ್ದೆಲ್ಲ ಅದು ಹೊಸ್ತದು ಅದು ಬೇರೆ ಮಾಸ್ಟರ್ದು ವಸ್ತು, ಕಜೆ ವಸ್ತು.
ಹೌದು, ವಸ್ತು ವಸ್ತು. ಹ್ಮ್.
ಈಗ ಹೆಚ್ಚಿನ ವರ್ಷ ಆದ ಮನೆ ಅಂದರೆ ಇದೇ ಒಂದು ಪಟ್ನ ಇತ್ತು ಒಂದು ಮನೆ.
ಹೌದು, ಪಟ್ಲ ಹಿತ್ಲು ಮಾತ್ರ. ಹೌದು.
ಸುಮಾರು ಐನೂರು ವರ್ಷಗಳ ಹಿಂದೆ ಮಹಾರಾಷ್ಟ್ರ ರಾಜ್ಯದಿಂದ ವಲಸೆ ಬಂದ ಅನೇಕ ಚಿತ್ಪಾವನ ಬ್ರಾಹ್ಮಣ ಸಮುದಾಯದ ಜನರು ಮಾಳ ಗ್ರಾಮದಲ್ಲಿ ಸಾಕಷ್ಟು ದೊಡ್ಡ ಪ್ರಮಾಣದ ಅಭಿವೃದ್ಧಿಗೆ ಕಾರಣರಾದರು. ಇಲ್ಲಿ ಶಾಲೆ, ಬ್ಯಾಂಕ್, ದೇವಸ್ಥಾನಗಳು, ರಸ್ತೆ, ಕೃಷಿ ಉದ್ಯಮದ ಮೇಲೆ ಇವರ ಕೊಡುಗೆಯಿಂದ ಇಡೀ ಗ್ರಾಮ ಇವತ್ತು ಸಾಕಷ್ಟು ಮೂಲಭೂತ ಸೌಕರ್ಯಗಳನ್ನು ಹೊಂದಿದೆ. ಬದಲಾದ ವ್ಯವಸ್ಥೆಯಲ್ಲಿ ಯುವ ಪೀಳಿಗೆ ನಗರ ಪ್ರದೇಶಗಳಲ್ಲಿ ಉದ್ಯೋಗ ನಿಮಿತ್ತ ಹೋಗುವ ಕಾರಣದಿಂದ ಕೃಷಿ ಭೂಮಿಗಳು ಪಾಲು ಬಿದ್ದಿರುವುದು ಕಂಡುಬರುತ್ತಿದೆ.
ಮಿತ್ರರೇ, ಇದು ನಾನು ಈಗ ವಿಡಿಯೋ ಮಾಡ್ತಾ ಇರೋದು ಅಲ್ಲಂತಡ್ಕ ಅನ್ನುವಂಥ ಒಂದು ಮನೆಯ ವಿಡಿಯೋ.
ಹಳ್ಳಂದಡ್ಕ ಮನೆ ಮಾಳ ಗ್ರಾಮದಲ್ಲಿ ಸಾಕಷ್ಟು ಸುಂದರ ಪರಿಸರದಲ್ಲಿದೆ. ಈ ಮನೆ ಹಳೆಯ ವಾಸ್ತುಶಿಲ್ಪದ ಅನುಗುಣವಾಗಿ ಕಟ್ಟಿದ ಮನೆ.
ನೋಡಿ, ಇಲ್ಲಿ ಬಾವಿಯ ರಚನೆಯನ್ನು ಕಾಣ್ಬೋದು. ಇದು ಹಳೆಯ ಕಾಲದ ಬಾವಿ. ಇಲ್ಲಿ ನೋಡಿ, ಇದು ಬಾವಿ. ಈ ಮನೆಯನ್ನು ದೂರದಿಂದ ಶೂಟ್ ಮಾಡ್ತಾ ಇದ್ದೇನೆ, ನೋಡ್ಬೋದು. ಇಲ್ಲಿ ಸುತ್ತಲೂ ಕಂಪೌಂಡ್, ಮಣ್ಣಿನ ಕಂಪೌಂಡನ್ನು ಕಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು ಈ ಮನೆಯನ್ನು, ವಿಶಾಲವಾದ ಮನೆಯನ್ನು ನೀವು ದೂರದಿಂದ ನೋಡ್ತಾ ಇದ್ದೀರಿ.
ನದಿ ದಂಡೆಯ ಪಕ್ಕದಲ್ಲಿ ಇರುವ ಕಾರಣದಿಂದ ಈ ಪರಿಸರ ಸದಾ ತಂಪಾಗಿ ಇರುತ್ತದೆ. ಕುದುರೆಮುಖ ತಪ್ಪಲಿನ ಈ ಪ್ರದೇಶಗಳು ಈಗೀಗ ಪ್ರಾಣಿ ಪಕ್ಷಿಗಳ ಹಾವಳಿಗೆ ಸಿಕ್ಕಿ ಸಾಕಷ್ಟು ಕಡೆ ಕೃಷಿ ಭೂಮಿಯಲ್ಲಿ ಬರುವ ಆದಾಯ ಕುಂಠಿತವಾಗಿದೆ. ಇದೇ ಪರಿಸರದಲ್ಲಿ ದಿವಂಗತ ನಾರಾಯಣ ಗುರುಗಳ ಮನೆಯಿದೆ. ಮಾಳ ಗ್ರಾಮದ ಗುರುಕುಲ ಶಾಲೆಯಲ್ಲಿ ಸಾಕಷ್ಟು ವರ್ಷಗಳ ಸೇವೆ ಸಲ್ಲಿಸಿದ ನಾರಾಯಣ ಗುರುಗಳ ನೆನಪು ಎಲ್ಲರೂ ಮಾಡುತ್ತಿರುತ್ತಾರೆ.
ಮಿತ್ರರೇ, ಈ ಇಂತಹ ಅನೇಕ ಮನೆಗಳು ಇಲ್ಲಿ ಚಿತ್ಪಾವನರ ಮನೆತನದಲ್ಲಿ ಇರುವಂಥದ್ದು. ಇಲ್ಲಿ ಪರಶುರಾಮ ದೇವಸ್ಥಾನ ಇರಲಿ, ಈ ಸಾಕಷ್ಟು ವಿಶೇಷತೆಗಳು ಈ ಪ್ರಕೃತಿಯ ಮಧ್ಯೆ, ಈ ಸೌಂದರ್ಯದ ಮಧ್ಯೆ ಇರುವಂತಹ ಈ ಅಲ್ಲಂದಡ್ಕ ಹಳೆಯ ಮನೆಯನ್ನು ನೀವೀಗ ನೋಡ್ತಾ ಇದ್ದೀರಿ.
ಯನ್ನು ಆಧುನೀಕರಣಗೊಳಿಸಿ, ಈಗಲೂ ಅದರ ಬಗ್ಗೆ ಆಸಕ್ತಿ ಹೊಂದಿರುವ ಶ್ರೀಶ ಭಟ್ ಅವರ ಮನೆ ನೋಡೋಣ. ಹಿರಿಯರು ಕಟ್ಟಿದ್ದ ಮಣ್ಣಿನ ಮನೆಯನ್ನು ಕಾಲಕಾಲಕ್ಕೆ ರಿಪೇರಿ ಮಾಡಿಸಿ, ಸುಂದರಗೊಳಿಸಿ ಒಂದು ಉತ್ತಮ ವಾತಾವರಣದಲ್ಲಿ ವಾಸಿಸುವ ಇವರ ಕುಟುಂಬ, ಹಳೆಯ ಹೆಂಚು ಮನೆಯ ತಂಪು ವಾತಾವರಣಕ್ಕೆ ಒಗ್ಗಿಕೊಂಡಿದೆ. ಎಲ್ಲಾ ಕಡೆ ಕಾಂಕ್ರೀಟ್ ಮನೆಗೆ ಎಲ್ಲರೂ ಮಾರು ಹೋಗುವ ಸಂದರ್ಭದಲ್ಲಿ, ಹೆಂಚಿನ ಮನೆಯನ್ನು ಉಳಿಸಿಕೊಂಡು ಹೋಗುವುದೇ ಈಗೀಗ ಕಷ್ಟವಾಗುತ್ತಿದೆ.
ಸುಂದರವಾದ ಪ್ರಕೃತಿಯ ಮಧ್ಯೆ ಇರುವಂತಹ ಆ, ಪರಶುರಾಮ ದೇವಸ್ಥಾನ ಆ, ನೋಡ್ಬೋದು ಮಿತ್ರರೇ. ಹೊಸದಾಗಿ ಸಭಾಮಂಟಪ ನಿರ್ಮಾಣದ ನಿರ್ಮಾಣ ಆಗಿದೆ. ಇನ್ನೂ ಸ್- ಕೂಡ ಸಾಕಷ್ಟು ಇಲ್ಲಿ ಕೆಲಸ ಕಾರ್ಯಗಳು ಬಾಕಿ ಇದೆ. ಆ, ಸಾಕಷ್ಟು ಕಟ್ಟ ಕಡೆಗೆ ಅಂದರೆ ಸಾಕಷ್ಟು ಈ ಮಾಳ ಗ್ರಾಮದಲ್ಲಿ ಈ ಬಿಚ್ಚಲೆ ಅನ್ನೋ ಪ್ಲೇಸಿಗೆ ಹೋಗುವಂತಹ ದಾರಿಯಲ್ಲಿ ಇರುವಂತಹ ಶ್ರೀ ಪರಶುರಾಮ ದೇವಸ್ಥಾನದ ಆ, ಸಭಾ ಮಂಟಪ. ಇಲ್ಲಿಯ ಪ್ರಕೃತಿಯನ್ನ, ಅದ್ಭುತವಾದ ಪ್ರಕೃತಿಯನ್ನು ಇಲ್ಲಿ ನೋಡ್ಬೋದು. ಕಾಲರಾಮ ಆ, ಪರಶುರಾಮ ದೇವಸ್ಥಾನ ಇಲ್ಲಿ ಇರುವಂಥದ್ದು. ಸಾಕಷ್ಟು ಅದ್ಭುತವಾದ ಆ, ಮೆಟ್ಟಿಲುಗಳ ರಚನೆಯಲ್ಲಿ ಕಾಣ್ಬೋದು. ಪ್ರಕೃತಿಯ ಸೌಂದರ್ಯದ ಮಧ್ಯೆ ಇರುವಂತಹ ಈ ದೇವಸ್ಥಾನ ಸಾಕಷ್ಟು ಪ್ರಶಾಂತವಾದ ವಾತಾವರಣದಲ್ಲಿ ಇರುವಂಥದ್ದು. ಇಲ್ಲಿ ಸ್ವಲ್ಪ ಮುಂದಿನ ಭಾಗದ ವಿಡಿಯೋವನ್ನು ನಿಮಗೆ ತೋರಿಸ್ತೇನೆ ನೋಡಿ. ಪರಶುರಾಮ ದೇವಸ್ಥಾನ ಇದು.
ಪರಶುರಾಮ ದೇವಸ್ಥಾನ ಮಾಳ ಗ್ರಾಮದ ಕುದುರೆಮುಖ ತಪ್ಪಲಿನಲ್ಲಿ ಇರುವ ಸುಂದರ ದೇವಸ್ಥಾನ. ಒಂದು ಕಾಲದಲ್ಲಿ ರಸ್ತೆ ಸಂಚಾರ ಕಷ್ಟವಿದ್ದರೂ ಈಗ ದೇವಸ್ಥಾನದ ರಸ್ತೆ ಕಾಂಕ್ರೀಟ್ ರಸ್ತೆಯಾಗಿದೆ. ಸುಂದರ ಪ್ರಕೃತಿ, ಸದಾ ನೀರಿನ ಹರಿವು, ಸ್ವಾಭಾವಿಕ ಪರಿಸರದಲ್ಲಿರುವ ಈ ದೇವಸ್ಥಾನದಲ್ಲಿ ನೂತನ ಸಭಾ ಮಂಟಪದ ನಿರ್ಮಾಣ ಕಾರ್ಯ ನಡೆಯುತ್ತಿದೆ. ದೇವಸ್ಥಾನ ಸುಂದರ ಹಳೆಯ ವಾಸ್ತುಶಿಲ್ಪದ ಶೈಲಿಯಲ್ಲಿದೆ.
ದೇವಸ್ಥಾನದ ಹತ್ತಿರ ಬರಬೇಕಾದ್ರೂ ಕೂಡ ಉತ್ತಮವಾದ ರಸ್ತೆಯ ಸಂಪರ್ಕ ಇದೆ. ಇಲ್ಲಿ ಇಲ್ಲಿ ತನಕ ಕೂಡ ಕಾಂಕ್ರೀಟ್ ರೋಡ್ ಇರುವುದನ್ನು ಕಾಣ್ಬೋದು.